ತಿರುವಣ್ಣಾಮಲೈ ತಿರುವಣ್ಣಾಮಲೈಯಿಂದ ಹಿಡಿದು ಕಾಂಜೀವರಂ ಹೋಗುವಂಥ ರಸ್ತೆ, ಇಲ್ಲೊಂದು ಸ್ಟೇಟ್ ಹೈವೇ ನಿಮ್ಗೆ ಕಾಣ್ತಾ ಇದೆ.
ನೋಡಿ ಅಲ್ಲಿ ಎಷ್ಟು ಸಖತ್ತಾಗಿ ಕಾಣ್ತದೆ ನೋಡಿ, ಎಷ್ಟು ಚೆನ್ನಾಗಿ ಮಾಡಿದಾರೆ ನೋಡಿ ಅದನ್ನ. ಎಂಟು ಕೋಲು ಡಿಸೈನ್ ನಲ್ಲಿ ಟೆಕ್ನಿಕಲ್ಲಿ ಡಿಸೈನರ್ ಕಾಂಜೀವರಂ ಅಂದ್ರೆ ಬ್ಲೌಸ್ ಕೂಡ ಡಿಸೈನರ್ ಆಗೇ ಇರುತ್ತೆ. ನೀವೇನು ವರ್ಕ್ ಏನು ಮಾಡಿಸೋಷ್ಟಿರಲ್ಲ. ಕಂಚಿ ಸೀರೆಗಳಲ್ಲೇ ಟಿಶ್ಯೂ ಸಿಲ್ಕ್ ಸ್ಯಾರೀಸ್ ಅಂತ ತುಂಬಾ ಫೇಮಸ್ ಆಗಿದೆ. ಸೊ ಅದು ಹ್ಯಾಂಡ್ಲೂಮ್ ನಲ್ಲಿ ಹೇಗ್ ಮಾಡ್ತಾರೆ ಅಂತ ಇಲ್ಲಿ ತೋರಿಸ್ತಾ ಇರೋದು. ಅಂದ್ರೆ ಪ್ಯೂರ್ ಜರಿ ಅಂದ್ರೆ ಪ್ಯೂರ್ ಗೋಲ್ಡ್ ಜರಿ ಮಾರಾಟ ಮಾಡ್ಬೋದು, ರೀಸೇಲ್ ವ್ಯಾಲ್ಯೂ ಇರುತ್ತೆ.
ಅಲ್ಲಿ ನೋಡಿ, ಒಂದೊಂದು ಚಿನ್ನದ ದಾರದ ಎಳೆ ಅವ್ರಿಗೆ ಎಷ್ಟು ಇಂಪಾರ್ಟೆಂಟು ಅಂದರೆ ಅದು ಗೋಲ್ಡ್ ಆಗಿರೋದ್ರಿಂದ ಅವರು ಒಂದೊಂದು ಎಳೆಗೂ ತುಂಬ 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 ಗಮನ ಇಟ್ಟು ಕೆಲಸ ಮಾಡ್ತಾ ಇದ್ದಾರೆ.
ನನಗೆ ಪ್ಯೂರ್ ಜರಿ ಅಂತ ಹೇಳಿದ್ದಾರೆ, ಅದನ್ನ ಟೆಸ್ಟ್ ಮಾಡಿಸ್ಬೇಕು ಅಂತ ಏನಾದರೂ ನಿಮ್ಮ ಮೈಂಡಲ್ಲಿ ಇತ್ತು ಅಂತಂದ್ರೆ ಕಾಂಚೀಪುರಂನಲ್ಲೇ ಇದೆ. ಅಲ್ಲಿ ನೋಡಿ, ಅಲ್ಲಿದೆ ಜರಿ ಟೆಸ್ಟಿಂಗ್ ಸೆಂಟರ್.
ಇದು ಕೂಡ ಕಾಂಜೀವರಂನ ಹೊರವಲಯ ಸ್ನೇಹಿತರೆ, ಕಾಂಚೀಪುರಂನ ಹೊರವಲಯ. ಸೊ ಇಲ್ಲಿ ಹೋಗೋಣ ಒಳಗಡೆಗೆ.
ಇಲ್ಲಿ ಡಿಸೈನರ್ ಕಾಂಜೀವರಂ ಸ್ಯಾರೀಸ್ ಅದನ್ನ ಹ್ಯಾಂಡ್ಲೂಮ್ ಇಲ್ಲಿದೆ, ವೀವಿಂಗ್ ಇದು ಸೆಂಟರು.
ಹ್ಞೂ
ಒಂದೆರಡು ವೀವಿಂಗ್ ಸೆಂಟರ್ಸ್ ಇದೆ, ಅದನ್ನ ಮಾಡ್ತಿದ್ದಾರೆ, ಅದನ್ನ ನೋಡೋಣ. ಡಿಸೈನರ್ ಕಾಂಜೀವರಮ್ಸ್ ಅಂತ
அண்ணா வணக்கம். அண்ணா உங்கள் பேர் சொல்லுங்கள்.
வணக்கம். லோகநாதன்.
லோகநாதன். இந்த என்ன வேலை இது?
இது எட்டுக்கோல் அச்சின்னுவாங்க இந்த ரகம் பேர்.
எட்டுக்கோலு.
எட்டுக்கோல் அச்சு. இது எட்டுக்கோல் அச்சில் மேல் பக்கம் பார்த்தா எந்த டிசைனும் தெரியாதுங்க. இது மொத்தம் அடிப்பக்கம் தான் டிசைன் தெரியும்.
ಇದು ಡಿಸೈನರ್ ಕಾನ್ಸೆಪ್ಟ್ ನಾನು ಹೇಳಿದ್ನಲ್ಲ.
ಹಾಂ,
ಸೊ ಇನ್ನೊಂದು ನಾನು ಅವಾಗಲೇ ನಾವು ಮಾತಾಡಿದ್ವಿ ಏನಂತಾರೆ ನಾಲ್ಕು ಕೋಲು ಎಂಟು ಕೋಲು ಅಂತ.
ನಾಲ್ಕು ಕೋಲು,
ಇದು ಎಂಟು ಕೋಲು ಟೆಕ್ನಿಕಲ್ ಮಾಡುವಂತ ಸೀರೆ.
ಎಂಟು ಕೋಲು.
ಇವಾಗ ಇದ್ರದ್ದು ಬ್ಯೂಟಿ ನೋಡಿ ಕಾಣಿಸುತ್ತೆ ನೋಡಿ, ಅಲ್ಲಿ ಎಷ್ಟು ಸಖತ್ತಾಗಿ ಕಾಣ್ತದೆ ನೋಡಿ, ಎಷ್ಟು ಚೆನ್ನಾಗಿ ಮಾಡಿದಾರೆ ನೋಡಿ ಅದನ್ನ ಎಂಟು ಕೋಲು ಡಿಸೈನ್ ನಲ್ಲಿ ಟೆಕ್ನಿಕಲ್ಲಿ ನೋಡಿ.
ಹ್ಞೂ,
ಇದು ಹಿಂಗೆ ಇದೇ ಪರ್ಟಿಕ್ಯುಲರ್ ಡಿಸೈನು ರೇಸಿಂಗ್ ಡಿಸೈನ್ ಅಂತಾರೆ, ಅಂದ್ರೆ ಕೆಳಗಡೆಯಿಂದ ಮೇಲಕ್ಕೆ, ಅದಕ್ಕೆ ಅವ್ರು ಏರ್ ಇಂಡಿಯಾ ಡಿಸೈನ್ ಅಂತ ಹೇಳ್ತಾರೆ.
ಮೇಲಕ್ಕೆ ಹೋಗ್ತಾ ಇತ್ತು,
ಅದು ಏರೋಪ್ಲೇನ್ ಮೇಲಕ್ಕೆ ಹೋಗುತ್ತಲ್ಲ ಆ ತರದ ಪ್ಯಾಟರ್ನ್ ಅಲ್ಲಿ ಮಾಡಿರುವಂತದ್ದು.
ಸಖತ್ತಾಗಿದೆ ಆ ಥರ.
ಆರೆಂಜ್ ಕಲರ್ ಥ್ರೆಡ್ ಇದೆ, ಸಿಲ್ವರ್ ಕಲರ್ ಜರಿ ಇದೆ, ವೈನ್ ಕಲರ್ ಥ್ರೆಡ್ ಇದೆ, ಸಿಲ್ಕ್ ಥ್ರೆಡ್, ಮತ್ತೆ ಗೋಲ್ಡ್ ಕಲರ್ ಜರಿ ಇದೆ. ಸೊ ಈ ನಾಲ್ಕು ಕಲರ್ನ ಅವರು wine colour red, wine red colour silk thread ಮೇಲೆ ಮಾಡಿರುವಂಥದ್ದು.
ಓಕೆ,
ಸೊ ಅಂದ್ರೆ ನಿಮ್ಗೆ ಇವಾಗ ಎಲ್ಲಿ ಎಷ್ಟು ಕಾಂಬಿನೇಷನ್ಸ್ ಆಯ್ತು? Five colour combination.
ಇನ್ ಒನ್ ಸಾರಿ.
ಆ ಎಕ್ಸಾಕ್ಟ್ಲಿ,
ಒಬ್ಬ ಇದು பண்றதுக்கு ஒரு சாரி பண்றதுக்கு எவ்வளோ நாள் வேணும் உங்களுக்கு?
ஒரு வாரத்தில் வந்து பத்து நாள் வரைக்கும் ஆகும்.
ಒಂದು ವಾರದಿಂದ ಟೆನ್ ಡೇಸ್ ಬೇಕಂತೆ, seven days to ten days.
S S.
Sir உங்களுக்கு எவ்வளோ கிடைக்குது சார் ஒரு சாரி?
ஒரு ஏழாயிரத்துலேருந்து எட்டாயிரம் வரைக்கும் கிடைக்குங்க
ಹಾ
செவன் டு எயிட் தௌசண்ட்ஸ் ஒரு வாரம்.
ஒரு வாரம்.
ಒಂದು ವಾರ ಶ್ರಮ ಮೇಡಮ್.
ಹೌದು
ಯಪ್ಪ.
ನೋಡಿ ಅವ್ರು ವೆಫ್ಟ್ ಹೆಂಗ್ ಹಾಕ್ತಿದಾರೆ ನೋಡಿ, ಸ್ಪೀಡೇ ಇಷ್ಟು.
ಸೊ ಇದ್ರ ಸ್ಪೀಡ್ ಎಷ್ಟು? ಇದು ಏನು ನಾನೇನೋ ಅಂದ್ಕೊಂಡೆ ಸಣ್ಣ ಸೆಟಪ್ ಮಾಡ್ಕೋತಾರೆ, ಆಮೇಲೆ ಫುಲ್ ಸ್ಪೀಡ್ ಹೋಗ್ತಾರೆ ಅಂತ.
ಆ ನೋಡಿ ಅಷ್ಟೇ ಸ್ಲೋ ಮೋಷನ್ ಅಲ್ಲಿ ಮಾಡೋದದು.
ಅಣ್ಣ,
Gifting sarees pure handloom
gift ಕೊಡುವಂಥ ಸೀರೆಗಳು ಕೈ ಮಗ್ಗದಲ್ಲಿ ಅಂತವು ಎಲ್ಲ ರೇಷ್ಮೆ, pure handloom.
and Pure handloom, yes pure handloom, ಕೈ ತರಿ ಅದು ಹೇಳ್ತಿರವಲ್ಲ, ಕೈ ಮಗ್ಗ ಈ ಥರ ಬರುತ್ತೆ. ಇದೆಲ್ಲಾನು ಕೂಡ ಒಂದಷ್ಟು ವೀವರ್ಸ್ ಇದಾರೆ ಇಲ್ಲಿ, ಸಿಂಪಲ್ ಗಿಫ್ಟಿಂಗ್ ಸ್ಯಾರೀಸ್ ಮಾಡೋವಂಥವ್ರು.
ಹ್ಞೂ
ಸೊ ಈ ಥರ ಡಿಸೈನ್ಸ್ಗಳು ಬರುತ್ತೆ, ತುಂಬ ಚೆನ್ನಾಗಿರುತ್ತೆ. ಸೊ ನೀವು ಆರಾಮಾಗಿ ಕೊಡ್ಬೋದು, ಯಾರು ಏನು ಬೈಕೊಳ್ಳಲ್ಲ, ಹಾಂ ಏನಿದು ರಿಪೀಟೆಡ್ ಟೈಪ್ ಇದೆ ಅಂತ ಯಾರು ಅಂದ್ಕೊಳ್ಳಲ್ಲ.
ಬೈಕೊಳ್ಳಲ್ವಾ? ಹಾಂ,
ಸೊ ನಿಮಗೆ ಒಳ್ಳೆ ಪ್ರೈಸಿಂಗೆಲ್ಲ ಸಿಗುತ್ತೆ ನಿಮಗೆ.
ಓಕೆ.
ಇದೆಲ್ಲ ನಿಮಗೆ ಒಂದು ಆರು ಸಾವಿರ ರೂಪಾಯಿ. ತುಂಬ ಕಲರ್ಸ್ ಬರುತ್ತೆ, ಬೇಕಿದ್ರೆ ನಾವು ಯಾವ ಕಲರ್ ಬೇಕಿದ್ರೂ ಕೊಡ್ಬೋದು, ಮಾಡ್ಕೊಡ್ತಾರೆ. ಒಂದು ಆರೈದು ಆರರಿಂದ ಎಂಟು ಕಲರ್ಸ್ ಮಾಡ್ತಾರೆ ಯೂಶ್ವಲಿ. ಇದೆಲ್ಲ ಡಿಸೈನರ್ ಕಲೆಕ್ಷನ್ಸ್. ಇದು ಅಪ್ಪಟ ಹ್ಯಾಂಡ್ಲೂಮ್ ಸ್ಯಾರಿ ಆ್ಯಕ್ಚುಲಿ.
ಅಬ್ಬಾ ಅಬ್ ಅಬ್ಬಾ.
ಹೆಂಗಿದೆ ನೋಡಿ. ಇದು ಬ್ಲೌಸು.
ಇದು ಬ್ಲೌಸ್ ಇದು.
ಬ್ಲೌಸ್ನೇ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ನೋಡಿ, ನಾನು ತೋರಿಸ್ತಾ ಇರೋದು ಅದು. ಡಿಸೈನರ್ ಕಾಂಜೀವರಂ ಅಂದ್ರೇ ಬ್ಲೌಸ್ ಕೂಡ ಡಿಸೈನರ್ ಆಗೇ ಇರುತ್ತೆ. ನೀವೇನು ವರ್ಕ್ ಏನು ಮಾಡಿಸೋಷ್ಟಿರಲ್ಲ, ಹಾಗೆ ನೀಟಾಗಿ ಅದನ್ನು ಸಿಂಪಲ್ ಆಗಿ ಹೊಲ್ಸ್ಕೊಂಡ್ರೆ ಎಲಿಗೆಂಟಾಗಿ ಕಾಣುತ್ತೆ.
ಅದೇ. ಹ್ಞೂ ನೋಡಿ. ಹ್ಞೂ
ಇದು ಬೇಬಿ ಪಿಂಕ್ಗೆ ಅವರು ವೈನ್ ಕಲರ್ ಇಲ್ಲ ಅಂತಂದರೆ ಮೆಜೆಂಟಾ ಕಲರ್ ಮಾಡಿರೋದ್ರಿಂದ ನಿಮಗೆ ಇದ್ರದ್ದು ಕಲರು ಇದ್ರ ಮೇಲೂ ಬಂದಿದೆ, ಅದಕ್ಕೆ ಆ ಡ್ಯೂಯಲ್ ಶೇಡ್ ಕಾಣುತ್ತೆ.
ಹ್ಞೂ ಓಕೆ.
ಅದೇ ಥರನೇ ತುಂಬ ಡಿಸೈನ್ಸ್ ಇದೆ ಸರ್, ನಿಮ್ಗೆ ಎಷ್ಟು ಡಿಸೈನ್ಸ್ ಬೇಕಿರೋ ಸಿಗುತ್ತೆ, ಕಲರ್ಸ್ ಸಿಗುತ್ತೆ ನಿಮಗೆ.
ನೋಡಿ,
ಇದೆಲ್ಲಾನು ನಿಮಗೆ ಒಂದು fourteen thousand fifteen thousand price ರೇಂಜಲ್ಲಿ ಸಿಗುತ್ತೆ.
ಕಂಚಿ ಪಟ್ಟಣದ ಈ ಸೀರೆ ತಯಾರಕರ ಲೋಕವನ್ನು ನೋಡ್ತಾ ಮುಂದಕ್ಕೆ ಬಂದಿದ್ದೀವಿ ನಾವೀಗ. ಇವೆಲ್ಲವೂ ನೂರಾರು ವರ್ಷಗಳ ಮನೆಗಳು ಇವೆಲ್ಲ ಸ್ನೇಹಿತರೆ, ಇಲ್ಲಿ ಇರೋಲ್ಲರೂ. ಸೊ ಈಗ ಇಲ್ಲಿ ಹೋಗೋಣ. ಹೊಸ ರೀತಿಯ ಒಂದು ಕೊರವೈ ಬಾರ್ಡರ್, ಒಂದು ಬಾರ್ಡ್ರಲ್ಲೇ ವಿಶೇಷವಾದಂಥ ಕಂಚಿ ರೇಷ್ಮೆ ಸೀರೆಗಳ ಬಾರ್ಡರ್ಗಳಲ್ಲಿ ವಿಶೇಷವಾದಂಥ ಕೊರವೈ ಬಾರ್ಡರ್ನ ತಯಾರಿಸೋರ್ ಮನೆ ಇದು. ಅಲ್ಲಿ ಹೋಗಿ ನೋಡೋಣ.
ಬಾರ್ಡರ್ ಮೇನ್ ಆಗಿ ಏನು ಅಟ್ಯಾಚ್ಮೆಂಟ್ ಮಾಡ್ತಾರಲ್ಲ ಸ್ಯಾರಿ ಜೊತೆ, ಅದನ್ನ ಕೋರ್ವೈ ಅಥವಾ ಕುಟ್ಟು, ಕುಟ್ಟು ಬಾರ್ಡರ್, ತಮಿಳಲ್ಲಿ ಕುಟ್ಟು ಬಾರ್ಡರ್ ಅಂತಾರೆ.
ಹ್ಞೂ,
ನಮಗೆಲ್ಲ ಗೊತ್ತಾಗೋದು ಕೋರ್ವೈ ಅಂದಿದ ತಕ್ಷಣನೇ ಗೊತ್ತಾಗುತ್ತೆ. ಅಟ್ಯಾಚ್ಡ್ ಬಾರ್ಡರ್ನ ಅಟ್ಯಾಚ್ ಮಾಡಿರುವಂಥ ಟೆಕ್ನಿಕ್ನ ಕೋರ್ವೈ ಅಂತ ಹೇಳ್ತಾರೆ, ಮಾಡ್ತಾರೆ ನೋಡಿ.
ಅದನ್ನ ಈಗ ಇಲ್ಲಿ ಮಾಡ್ತಾರೆ ಇಲ್ಲಿ.
ಇದರಲ್ಲಿ ಎರಡು ಅಟ್ಯಾಚ್ಮೆಂಟ್ ಇದೆ.
ಹ್ಞೂ
ಒಂದು ಸೆರಗನ್ನ ಬಾಡಿಗೆ ಅಟ್ಯಾಚ್ ಆಗಿರುವಂಥದ್ದು, ಇದು ಒಂದು ಅಟ್ಯಾಚ್ಮೆಂಟ್.
ಹಾಂ, ಜಾಯಿನ್ ಮಾಡಿದ್ದಾರೆ. ಸೊ ಇದು ಅಟ್ಯಾಚ್ಮೆಂಟು.
ಯೂಶಲಿ ಹಳೆ ಕಾಲದಲ್ಲೆಲ್ಲ ಇದನ್ನ ನೋಡ್ಬಿಟ್ಟೇನೆ ಹೌದು ಇದು ಪ್ಯೂರ್ ಕಂಚಿ ಸೀರೆ ಅಂತ ಅರ್ಥ ಮಾಡ್ಕೊತಾ ಇದ್ದದ್ದು, ಓಕೆನಾ. ನೆಕ್ಸ್ಟ್ ಒನ್ ಇನ್ನೊಂದು ಏನೊಂದು ಕೋರ್ವೈ ಅಂತ ಹೇಳಿದ್ರೆ ಇದು, ನೀವು ಇದು ಹತ್ರದಿಂದ ನೋಡಿದ್ರೆ ನೋಡಿ ಇದು ಅಟ್ಯಾಚ್ ಆಗಿದೆ.
ತುಂಬ ಸೂಕ್ಷ್ಮವಾಗಿ ಗಮನಿಸಿದ್ರೆ ಹತ್ರ ಹೋಗಿ ನೋಡಿ, ಇಲ್ಲೊಂದು ಸಣ್ಣ ನೂಲಿದೆ ನೋಡಿ, ಅದ್ರ ಮೂಲಕ ಹಾಕಿದ್ದಾರೆ.
ಸೂಕ್ಷ್ಮವಾಗಿ ನೋಡ್ಬೇಕು ನೂಲು.
ಬಟ್ ಫೈನಲ್ ಫಿನಿಶ್ ಆದಾಗ ಏನೂ ಗೊತ್ತಾಗಲ್ಲ. ಇಲ್ಲಿ ನೋಡ್ರಿ ನಿಮ್ಗೆ ಆರಾಮ್ ಗೊತ್ತಾಗುತ್ತೆ. ಇದು ಅದ್ರ ಬ್ಯಾಕ್ ಸೈಡ್ ಇದು pure old style, old is gold ಅಂತಾರಲ್ಲ ನೋಡಿ, ಆ ಸ್ಟೈಲ್.
Small kattam sari, old style. ಇದು ತುಂಬ ಚೆನ್ನಾಗಿದೆ ನೋಡಿ, ಸಕ್ಕತ್ತಾಗಿದೆ ಇದು.
ಹೌದು,
ಇದೆಲ್ಲ ತುಂಬ ಟ್ರೆಂಡಿಂಗ್ ಇವಾಗ.
ಹೌದಾ?
ಸ್ಮಾಲ್ ಕಟ್ಟಮ್ ಇದು ಅಟ್ಯಾಚ್ಮೆಂಟ್ ಸೆರಗದು, ಇದು ಬಂದೇ ಬರುತ್ತೆ. ಅಂದ್ರೆ ಪ್ಯೂರ್ ಕಾಂಜೀವರಂನಲ್ಲಿ ಇದು ಒಂದು ಸಿಗ್ನೇಚರು. ಅದು ಬಿಟ್ರೆ ಕೋರ್ವೈ ಅಂತ ನಾನೇನು ಹೇಳಿದ್ದು, ಅದು ಬರೀ ಬಾರ್ಡರ್ನ ಬಾಡಿಗೆ ಅಟ್ಯಾಚ್ ಮಾಡುವಂಥದ್ದು ಮಾತ್ರ ಕೋರ್ವೈ. ಅದು ಇಲ್ಲಿ ನೋಡುವಂಥದ್ದು, ಇದು ಕೋರ್ವೈ ಅಲ್ಲ.
ಅಲ್ಲ,
ಇದು ಆಕ್ಚುಲಿ ಅವರು ವೀವರ್ ಲಂಚ್ಗೆ ಹೋಗಿದ್ದಾರೆ. ಇದನ್ನು ಕೂಡ ನಿಮ್ಗೆ ಉಲ್ಟಾ, ನಾವ್ ಹೆಂಗೆ ಕೈಮಗ್ಗದಲ್ಲಿ ಉಲ್ಟಾ ನೋಡ್ತಿದ್ವಲ್ಲ ಡಿಸೈನ್, ಅದೇ ತರನೇ ಇಲ್ಲೂ ಕೂಡ ಪವರ್ ಲೂಮಲ್ಲೂ ಹಂಗೆ ಆಗೋದು. ಸೊ ನೀವು ನೋಡಿದ್ರೆ ಉಲ್ಟಾ ಇರುತ್ತೆ ಡಿಸೈನು. ಇದ್ರ ಹಿಂದ್ಗಡೆ ಆಕ್ಚುಲಿ ಆಕ್ಚುಯಲ್ ಡಿಸೈನ್ ಕಾಣುತ್ತೆ. ಮತ್ತೆ ನಿಮ್ಗೆ ಇದ್ರದ್ದು ಸ್ಪೀಡ್ ಪ್ರಕಾರ ನಿಮ್ಗೆ ಏನಿಲ್ಲ ಅಂದ್ರೂ I think ಒಂದ್ ದಿನದಲ್ಲಿ ಒಂದ್ ಸ್ಯಾರಿ ರೆಡಿ ಆಗುತ್ತೆ. ಅಂದ್ರೆ ಇದು ಕಾಂಪ್ಲೆಕ್ಸ್ ಇತ್ತು ಅಂದ್ರೆ ಟೈಮ್ ತಗೊಳ್ಬೋದು, ಕಾಂಪ್ಲೆಕ್ಸ್ ಇಲ್ಲ ಅಂತ ಅಂದ್ರೆ I think ಒಂದ್ ದಿನದಲ್ಲಿ ಎರಡು ಆಗ್ಬೋದೇನೋ
ಒಂದಿನಕ್ಕೆ ಒಂದು ಆಗುತ್ತೆ. ಮತ್ತೆ ಒಬ್ಬ ಆಪರೇಟರ್ ಎರಡು ಮಷಿನ್ ಹ್ಯಾಂಡಲ್ ಮಾಡ್ತಾ ಇದಾರೆ.
ಮಾಡ್ತಾ ಇದಾರೆ.
ಅಲ್ಲೇನಾಗುತ್ತೆ, ಕೈ ಮಗ್ಗದಲ್ಲಿ ಒಬ್ಬ ಒಂದೇ ಇಟ್ಕೊಂಡಿರ್ತಾರೆ, ಇಲ್ಲಿ ಒಬ್ಬ ಆಪರೇಟರ್ ಎರಡು ಮಷಿನ್ ಮಾಡ್ತಾರೆ.
ಹೌದು, ಎರಡನ್ನ ಹ್ಯಾಂಡಲ್ ಮಾಡ್ತಾರೆ.
ಸೊ ಬೇಗ ಬೇಗ ಆಗುತ್ತೆ.
ನೋಡ್ಕೋಬೇಕಷ್ಟೇ, ಮಾಡೋಷ್ಟೇನಿರಲ್ಲ.
ಹಾ
ಆ ಡಿಸೈನ್ ಕರೆಕ್ಟ್ ಆಗಿ ಬರ್ತಾ ಇದೆಯಾ, ಮತ್ತೆ ಸಿಲ್ಕ್ ಥ್ರೆಡ್ ಕಟ್ ಆಗ್ಬಾರ್ದು, ಅದನ್ನೆಲ್ಲ ಅವ್ರು ನೋಡ್ಕೋಬೇಕಾಗುತ್ತೆ. ಇದೆಲ್ಲ ತುಂಬಾ ಪ್ರೈಸ್ ರೇಂಜ್ ಕಮ್ಮಿನೇ ಸರ್, ಒಂದ್ ನೈನ್ ಹಂಡ್ರೆಡ್ ರುಪೀಸ್ ಅಷ್ಟೇ.
ಹ್ಮ್ ಯಾವುದು Kanjeevaram semi silk
ಇವೆಲ್ಲ semi semi silk sarees, semi silk ಆಗಿರೋದ್ರಿಂದ ನೈನ್ ಹಂಡ್ರೆಡ್ ಟು ತೌಸಂಡ್ ಅಷ್ಟೇ.
ಕುರ್ವೈ ಬಾರ್ಡರ್ ತಯಾರಾಗೋ ಪ್ರೊಸೆಸ್ ನೋಡೋಣ.
ಹಾ, ಬರೀ ಬಾರ್ಡರ್ ಮಾಡ್ತಾ ಇದಾರೆ ನೋಡಿ ಅವರು.
ಹಾಂ, ಇದು ಈ ಗ್ರೀನ್ ಕಲರು. ಹ್ಞೂ
ಹಾ, ಗ್ರೀನ್ ಕಲರ್ ಥ್ರೆಡ್ ಮಾತ್ರನೇ ಅಲ್ಲಿ ಮೂವ್ ಆಗ್ತದೆ ನೋಡಿ ನೋಡಿ.
ಹ್ಞೂ ಹ್ಞೂ ಸೊ ಒಂದೊಂದೇ ಎಳೆ ಮಾಡ್ಬೇಕು ಅವರು
ಎಸ್, ಹೌದು
ಅಷ್ಟೇ.
ನೋಡಿ, ತುಂಬಾ ಹುಷಾರಾಗಿ ಮಾಡ್ಬೇಕು. ಇದಕ್ಕೇನೆ ಟೈಮ್ ತಗೊಳುತ್ತೆ, ಅದನ್ನೇ ಅವ್ರು ಹೇಳೋದು. ಕೋರ್ವೈ ಅಂತಂದಾಗ ತುಂಬಾ ಟೈಮ್ ತಗೊಳುತ್ತೆ.
இது ப்ராசஸிங் வந்து பார்த்தீங்கன்னாக்கா இது சேலையோட ஒரு ஒரு சேரீ ப்ராசஸிங் வந்து fifteen days fifteen days ten ten to fifteen days.
fifteen days ಹೌದಾ? ನೋಡಿ ಸ್ನೇಹಿತರೆ, ಇದು ಒಂದು ಬಾರ್ಡ್ರ್ ಮತ್ತು ಒಂದು ಸೀರೆ ರೆಡಿ ಆಗೋಕ್ಕೆ ಹತ್ತರಿಂದ ಹದಿನೈದು ದಿವಸ ಬೇಕು ಅವ್ರಿಗೆ. ಅಣ್ಣ ಅಣ್ಣ இப்போ நீங்கள் பண்ணிட்டு இருக்க ஸ்பீடு இருக்கு இல்லையா, ಇದು ಸ್ಪೀಡಾக பண்ணுறக்கா ஆகாது, ಟಕ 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 பண்ணுற.
ஆ ஆமாம். ஆ இது இல்லை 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 இது ஹேண்ட்லூம் வந்து இவர் தான் ஸ்பீட், மேக்ஸிமம் ஸ்பீடு.
ಓಹೋ
ಸೊ ಈ ಥರ ಬರುತ್ತೆ. ಸೊ ನಾವು ಅವಾಗಲೇ ಹೇಳಿದ್ವಲ್ಲ, ಅವರು ಇದನ್ನ ಸಪ್ರೇಟಾಗಿ ಮಾಡಿ ಬಾರ್ಡರ್ ಎರಡು ಸೈಡುನು, ಅದಾದಮೇಲೆ ಆ ಸ್ಟಿಚಿಂಗು ಅವ್ರು ಮಾಡಿಕೊಂಡು ಅದಾದಮೇಲೆ ಗ್ರೀನ್ ಕಲರ್ ಥ್ರೆಡ್ನ ಎಳಿತಾರೆ.
ಓ ಹ್ಞೂ ಎಸ್
ಸೊ ಇಲ್ಲಿ ನೀವು ಲೂಮ್ನಲ್ಲಿ ನೋಡ್ತಾ ಇರೋವಂಥದ್ದು wine colour with light green.
green.
ನಾನಿಲ್ಲಿ ತೋರಿಸ್ತಾ ಇರೋದು ನಿಮಗೆ ಗ್ರೀನ್ ಬಾಡಿಗೆ ಆರೆಂಜ್.
ನಾಡು ಯಾವುದಾದ್ರೇನು, ನುಡಿ ಯಾವುದಾದ್ರೇನು, ಜನಜೀವನ ಎಲ್ಲರೂ ಒಂದೇ. ಎಲ್ಲ ಜನ ಎಲ್ಲರೂ ಮಾಡೋದು ಒಂದಕ್ಕೆ, ಹೊಟ್ಟೆಗಾಗಿ ಗೇಣು ಬಟ್ಟೆಗಾಗಿ ಅನ್ನೋಕ್ಕೆ ನಮ್ಮ ಕಣ್ಣೆದುರುಗಡೆನೆ ಒಂದು ಜೀವಂತ ಉದಾಹರಣೆ ನಿಮ್ಗೆ ಕಾಣ್ತಾ ಇದೆ ನೋಡಿ, ಅಲ್ಲಿ ನೋಡ್ತಾ ಇದ್ದೀರಿ. ಆ್ಯಂಡ್ ಬೈ the way, ಇದು ತಮಿಳ್ನಾಡು ಸ್ನೇಹಿತರೆ, ತಿರುವಣ್ಣಾಮಲೈ ತಿರುವಣ್ಣಾಮಲೈಯಿಂದ ಹಿಡಿದು ಕಾಂಜೀವರಂಗೆ ಹೋಗುವಂಥ ರಸ್ತೆ. ಇಲ್ಲೊಂದು ಸ್ಟೇಟ್ ಹೈವೇ ನಿಮ್ಗೆ ಕಾಣ್ತಾ ಇದೆ, ಅಲ್ಲಿಂದ ಹೊರಟಿದ್ದೀವಿ ಕಾಂಜೀವರಂಗೆ. ಇಲ್ಲಿ ಸ್ನೇಹಿತರೆ ನೋಡಿ, ನಮ್ಮ ತಮಿಳ್ನಾಡಿನ ಹೆಣ್ಮಕ್ಳೆಲ್ಲರೂ ಇಲ್ಲಿ ಭತ್ತದ ಗದ್ದೆಯ ನಾಟಿ ಮಾಡ್ತಾ ಇದ್ದಾರೆ. ಶ್ರಮಪಟ್ಟು ಕೆಲಸ ಮಾಡ್ತಾ ಇದ್ದಾರೆ. ಸುಮಾರು ಮೂರು ಗಂಟೆ ಒಳ್ಳೆ ಬಿಸಿಲಿದೆ, ಏಪ್ರಿಲ್ ಟೈಮ್ ಇದು ನೋಡಿ. ಬೇಸಿಗೆಯಲ್ಲೂ ಕೂಡ ಅವ್ರಿಗೆ ಇಲ್ಲೊಂದು ಪಕ್ಕದಲ್ಲಿ ಒಂದು ಡ್ಯಾಮ್ ಇದೆ, ಪುಟ್ಟದೊಂದು ಡ್ಯಾಮ್. ಆ ನೀರನ್ನ ಬಳಸ್ಕೊಂಡು ಅವರು ನಾಟಿ ಮಾಡ್ತಾ ಇದ್ದಾರೆ. ಸೊ ಇವಾಗ ಎಲ್ಲರೂ ನಗ್ತಾ ಖುಷಿ ಪಡ್ತಾ ಅದೆಲ್ಲ ನಂಗೆ ಕೇಳಿಸ್ತಾ ಇದೆ. ಸೊ ಹಾಗಾಗಿ ನಾನು ಅದಕ್ಕೆ ನಾನು ಹೇಳಿದ್ದು, ನಾಡು ಯಾವುದಾದ್ರೆ ನುಡಿ ಯಾವುದಾದ್ರೇನು, ಜನ ಎಲ್ಲ ಮಾಡೋದು ಒಂದಕ್ಕೆ ಅಂತ. ಮುಂದೆ ಹೋಗೋಣ ಸ್ನೇಹಿತರೆ ನಾವೀಗ.
ಇಲ್ಲಿ ಮೇನ್ ಆಗಿ ತ್ರೀ ಗ್ರಾಮ್ ಅಂಡ್ ಅಬೌವ್ ಮಾಡೋ ಅಂತ ಸೀರೆಗಳು, ಪ್ಯೂರ್ ಝರಿ ಸೀರೆಗಳನ್ನ ಇಲ್ಲಿ ಮಾಡ್ತಾರೆ. Plus pure tissue silk sari ಹೇಗೆ ಮಾಡ್ಬೋದು ಅನ್ನೋದನ್ನ ನೋಡೋಣ. ಸರ್, ಇಲ್ಲಿ ಆಕ್ಚುಲಿ ತುಂಬಾ ಇವಾಗ ಫೇಮಸ್ ಆಗಿರುವಂತ ಸೀರೆಗಳು ಕಂಚಿ ಸೀರೆಗಳಲ್ಲೇ ಟಿಶ್ಯೂ ಸಿಲ್ಕ್ ಸ್ಯಾರೀಸ್ ಅಂತ ತುಂಬಾ ಫೇಮಸ್ ಆಗಿದೆ. ಸೊ ಅದು ಹ್ಯಾಂಡ್ಲೂಮ್ ನಲ್ಲಿ ಹೇಗೆ ಮಾಡ್ತಾರೆ ಅಂತ ಇಲ್ಲಿ ತೋರಿಸ್ತಾ ಇರೋದು. ಇಲ್ಲಿ ಇವರು ಬ್ರೈಡಲ್ ಸ್ಯಾರಿ ಅಂತಾದ್ರೂ ಹೇಳಿ, ಇಲ್ಲಾಂದ್ರೆ ರಿಸೆಪ್ಷನ್ ಸ್ಯಾರಿ ಅಂತಾದ್ರೂ ಹೇಳಿ, ಆ ಇಲ್ಲಿ ಪ್ಯೂರ್ ಝರಿ ಅಂದ್ರೆ ಪ್ಯೂರ್ ಝರಿ ಅಂದ್ರೆ ಪ್ಯೂರ್ ಗೋಲ್ಡ್ ಝರಿ, ಅದಕ್ಕೆ ಮಾರಾಟ ಮಾಡ್ಬೋದು, ರೀಸೇಲ್ ವ್ಯಾಲ್ಯೂ ಇರುತ್ತೆ ಅಂತ. Pure zari plus pure tissue ಮತ್ತೆ ಪ್ಯೂರ್ ಸಿಲ್ಕ್ ಮೂರನ್ನು ಸೇರಿಸ್ಕೊಂಡು ಒಂದು ಡಿಸೈನ್ ನ ಮಾಡ್ತಾ ಇದ್ದಾರೆ, ಅದನ್ನ ನೋಡೋಣ.
ಹ್ಞೂ
ಇದು actually complete pure gold zari. ಇದು ಇದು ನಿಮ್ಗೆ pure red colour silk
ಹ್ಞೂ
ಪಟ್ಟು silk, ಪಟ್ಟು silk.
thread, pure silk thread, hmm pure silk thread.
ಹ್ಞೂ ಹ್ಞೂ
ಆಮೇಲೆ ಇಲ್ಲಿ ಏನ್ ಬಂದಿದೆ ಅವ್ರು ಯೂಸ್ ಮಾಡ್ತಾ ಇದಾರೆ, ಇದು ಪ್ಯೂರ್ ಟಿಶ್ಯೂ ವೆಫ್ಟ್, ವೆಫ್ಟ್ ಅಲ್ಲಿ ಯೂಸ್ ಆಗ್ತಾ ಇರುವಂತದ್ದು ಪ್ಯೂರ್ ಟಿಶ್ಯೂ gold colour.
ಹಾಂ, ಅದು gold colour, ಓ, ಅದೋ ಫಿನಿಶಿಂಗು
Look at the beauty. Yes,
ನೋಡಿ, ಒರಿಜಿನಲ್ ಬಂಗಾರದ ಸೀರೆ ರೇಷ್ಮೆ.
ಹೆಂಗ್ ಕಾಣುತ್ತೆ ಅಂದ್ರೆ ನಿಮ್ಗೆ ಇದ್ರಲ್ಲಿ ಗೊತ್ತಾಗುತ್ತೆ ನೋಡಿ ಎಷ್ಟು ಸಕ್ಕದಾಗಿದೆ.
ಹೌದು ನೋಡಿ,
Silver, pure silver zari, pure gold zari ಆಯ್ತಾ, ಮತ್ತೆ ನಿಮ್ಗೆ ಪ್ಯೂರ್ ಸಿಲ್ಕ್ ರೆಡ್, ನಾಲ್ಕು ಐಟಮ್.
ಜರಿ ಜೊತೆಗೆ ಸಿಲ್ಕ್, ನಾಲ್ಕು ಐಟಮು.
ಇದು ವೆಫ್ಟಲ್ಲಿ ಬರುತ್ತೆ.
ಹಾಂ
ತಿರ್ಗಾ ನಿಮ್ಗೆ ವಾರ್ಪಲ್ಲೂ ಕೂಡ ಪ್ಯೂರ್ ಝರಿ ಇದೆ, ಅದನ್ನು ಯೂಸ್ ಮಾಡಿ this is becoming a beautiful tissue Kanjeevaram silk saree, handloom with gold, pure gold.
ಹ್ಞೂ ಸರಿ, with gold, with pure gold ready ಆಗ್ತಿರೋಂಥದ್ದು. Wow, ಅಂದರೆ ಇದು ಡೈಲಿ ವೇರ್ ಹತ್ರ ನಾವು ಇದುವರೆಗೂ ನೋಡ್ಕೊಂಬಂದು ಡೈಲಿ ವೇರ್ ಇತ್ಯಾದಿ ಎಲ್ಲ ಇತ್ತು ಬೇರೆ. ಇದು ಯಾವುದೋ ಸ್ಪೆಷಲ್ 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 ಅಕೇಶನ್ಗೆ, ಮದುವೆಗೆ.
ಮದ್ವೆ
ಸೂಪರ್.
ಬ್ರೈಡಲ್ ಸ್ಯಾರೀಸ್ ಅಂತಾನೆ ಹೇಳ್ತಾರೆ, ಆ ಮುಹೂರ್ತ ಸ್ಯಾರೀಸು.
ಹಾಂ,
ಇಲ್ಲ ಅಂತಂದ್ರೆ ಬೇಕಾದ್ರೆ ರಿಸೆಪ್ಷನ್ಗೂ ಕೂಡ ಒಂದು ಒಳ್ಳೆ ಕಲರ್ ಕಾಂಬಿನೇಷನ್ ಏನಾದ್ರು ಮಾಡಿಸಿದ್ರೆ ನಾವು ಬಾರ್ಡರ್ಗೆ ಒಳ್ಳೆ ರಿಸೆಪ್ಷನ್ ಸ್ಯಾರಿ ಕೂಡ ಆಗುತ್ತೆ ಇದು.
ಓಕೆ ಓಕೆ
ಇದ್ರದ್ದು ಪ್ರೈಸಿಂಗ್ ಏನಿಲ್ಲ ಅಂತಂದ್ರೂ ಒಂದ್ ಲಕ್ಷ ಮೇಲೆ.
ಒಂದು ಲಕ್ಷ ಮ್ಯಾಗಿ ಬரும்.
ಹಾ
ಅಣ್ಣ, ಎಷ್ಟು ಇದು price?
ಒಂದೂವರೆ ಲಕ್ಷ
One point five lakhs ಅದು ಸ್ಟಾರ್ಟಿಂಗ್ ಪ್ರೈಸು.
ಸ್ಟಾರ್ಟಿಂಗ್. ಇದು ಇದು ಮಟ್ಟ ಸಾಧಾರಣ ಪಟ್ಟು ಬಂದ್ರೆ ಐವತ್ತು ಸಾವಿರ ಇದು ಸ್ಟಾರ್ಟಿಂಗ್.
ಇದು ಮಾತ್ರ ಸ್ಟಾರ್ಟಿಂಗ್. ತುಂಬಾ ಕಾಸ್ಟ್ಲಿ ಸೀರೆ ಅಂದ್ರೆ ಎಷ್ಟು
ಆ ತೊಂಬ ಕಾಸಿಲಿಂದ ಇದುತ್ತಾ ಇದು ಮ್ಯಾಗಿ ಒಂದು ಡಿಸೈನ್லாம் ಮಾಡಿ ಅಂಗಡಿ ಒಳಗೆ ಜಾಸ್ತಿ ಏಳೂರು.
ಇದೆ?
ಇದು ಉತ್ಪತ್ತಿ ತಾವಿಗೆ ಮಟ್ಟ ಈ ಬೆಲೆ ಬரும்.
ಮ್ಯಾನುಫ್ಯಾಕ್ಚರಿಂಗ್ ಸ್ಪಾಟ್ ಅಲ್ಲಿ ಒಂದೂವರೆ ಲಕ್ಷ.
ಈ ಬೆಲೆ ಲಕ್ಷ ಇದೆ.
ಇದು ಅಂಗಡಿ ಕೌಂಟ್ರಿಗೆ ಬಂದ್ರೆ ಬೇರೆ,
ಬೇರೆ ನಿನ್ನ ಅಂಗಡಿ ಬಂದರೆ ಒಂದು ಬೆಲೆ, ಅಂಚೆ ಆಂಧ್ರ ಅಂಗಡಿ ಒಳಗೆ ಒಂದು ಬೆಲೆ, ಹಂಗೆ ಹೋಯಿಂದೇ ಇರ್ಲಾಗ ಅದು ಎಲ್ಲೋ ಓಡುದು ಮಾರ್ಕೆಟಿಂಗ್.
ಡಿಪೆಂಡ್ಸ್ ಅವ್ರ ಮಾರ್ಕೆಟಿಂಗು. ಅಲ್ಲ ಮೇಡಮ್, ನಾನು ಹೇಳ್ತೀನಿ, ಒಂದೂವರೆ ಲಕ್ಷ ಸೀರೆ ಕೊಟ್ಟು ತಗೊಂಡ್ವಿ, ಬೇಡ ಹತ್ತು ವರ್ಷ ಬಿಟ್ಟು ಮಾಡಿದ್ರೆ ಆಗುತ್ತಾ?
ಹಾ ಆರಾಮಾಗೆ ಅದೆಲ್ಲ ಅವಾಗಿನ ಗೋಲ್ಡ್ ರೇಟ್ ಮೇಲೆ ಹೋಗುತ್ತೆ ಸರ್.
ಎಷ್ಟಕ್ಕೆ ಹೋಗುತ್ತೆ ಅಪ್ರಾಕ್ಸಿಮೇಟ್?
ಗೋಲ್ಡ್ ಮೇಲೆ ಹೋಗ್ತಾ ಇದ್ದಂಗೆನೆ ಇದ್ರದ್ದು ರೀಸೇಲ್ ವ್ಯಾಲ್ಯೂನು ಹಂಗೆ ಹೋಗ್ತಾ ಇರುತ್ತೆ, ಮೇಲಕ್ಕೆ
ಸೊ ಇದ್ರ ರೇಟ್ ಕಮ್ಮಿ ಆಗಲ್ಲ.
ಮೇಲೆ ಹೋಗ್ತಾ ಇರುತ್ತೆ.
ವಾವ್ ಇದೆ ಅಣ್ಣ.
ರೀಸೇಲ್ ವ್ಯಾಲ್ಯೂ ಡೆಫಿನೆಟ್ಲಿ ಇದೆ.
ಇದು ಕೂಡ ಗೋಲ್ಡ್ ಸಾರಿ ಇದಾ?
ಇದು ಪಟ್ಟು ಸಿಲ್ಕೆ, ಇದು ಬಂದು ಅಂಚಿಗೆ ಮಟ್ಟದ ಗೋಲ್ಡ್ ಬரும்.
ಪಟ್ಟು ಸಿಲ್ಕು ಗೋಲ್ಡು. ಸೊ ಇದು ಬಾರ್ಡರ್ ಮಾತ್ರ, ನೋಡಿ, ಇದು ಕೂಡ ಒಂದು ಗೋಲ್ಡ್ ಜರಿ ಇರುವಂತಹ ಒಂದು ಪ್ರೀಮಿಯಂ ಸೀರೆ ಸ್ನೇಹಿತರೆ.
ಬಾರ್ಡರ್
ಇದು ಕಾಂಜೀವರಂನ ಹಾರ್ಟ್ ಆಫ್ the ಸಿಟಿನಲ್ಲೇ ಇರುವಂತಹ ಪ್ರೀಮಿಯಂ ಸೀರೆಗಳು. ವೆಡ್ಡಿಂಗು, ಅದು ಧಾರೆ ಸೀರೆ, ಮುಹೂರ್ತದ ಸೀರೆ ಅಂತ ಏನು ಕರಿತೀರಲ್ಲ, ಆ ಥರದ ಬ್ರೈಡಲ್ ಸೀರೆ, ಅಂದರೆ ವಧು ವಧುವಿಗೋಸ್ಕರ ತಯಾರಾಗ್ತಿರುವಂಥ ಪ್ರೀಮಿಯಂ ಕ್ವಾಲಿಟಿ ಸೀರೆಗಳು. ಇವುಗಳ ರೇಟ್ ಐವತ್ತು ಸಾವಿರ, ಒಂದು ಲಕ್ಷ, ಒಂದೂವರೆ ಲಕ್ಷ, ಎರಡು ಲಕ್ಷ ಹಿಂಗೆಲ್ಲ ಹೋಗುತ್ತೆ. Pure gold zari, hundred percent gold zari ಬಳಸಿ ಮಾಡ್ತಿರ್ತಾರೆ ಅವರು. ನಿಮ್ಮಲ್ಲಿ ಸಿಗುತ್ತೆ ವೃಷಭ ವಸ್ತ್ರ?
ಹಾ ಸಿಗುತ್ತೆ. ಅಂದ್ರೆ ಸ್ಪೆಸಿಫಿಕ್ ಆಗಿ ಯಾರಾದ್ರೂ ಬೇಕು ಅಂತ ಹೇಳಿ ಅವ್ರು ನನ್ಗೆ ಮುಂಚೆನೆ ಕಾಲ್ ಮಾಡಿ ಹೇಳಿದ್ರೆ ನಾವು ಡೈರೆಕ್ಟ್ ವೀವರ್ಸ್ ಇಂದಾನೆ ತರಿಸಿಟ್ಟಿರ್ತೀವಿ, ಬೇಕಾದ್ರೆ ಚೆಕ್ ಮಾಡ್ಬೋದು.
ಆರ್ಡರ್ ಮಾಡಿದ್ರು ತರಿಸ್ಕೊಡ್ತೀರಿ.
ಹೌದು,
ಓಕೆ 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 ಬೈ. ಎನ್ನ ಗಮ್ಮದಣ್ಣ?
இது வந்து அதாவது கோ- கோந்து மாதிரி. ஆ, கோந்து
ಗೋಂದು ಗೋಂದು. ಓಕೆ
சும்மா அது அப்படியே போட்டு
ನೋಡಿ, ಅದೇ ಗಮ್ಮಿಂಗ್ ಪ್ರೋಸೆಸ್ ಅಂದ್ರೆ ಅವ್ರು ಮಾಡ್ತಾರಂಥದ್ದು ಒಂಥರ ಗೋಂದು ಥರ ಅಂತ ಅದು. ಏನ ಡೇಂಜರ್ ಇಲ್ಲ, ಡೇಂಜರ್ ஒன்றும் ಇಲ್ಲ.
அதெல்லாம் ஒன்றுமே இது இதெல்லாம் இப்போ ஒன்றுமே ஆகாது சும்மா.
ಹೌದು, ಓಕೆ.
ஆமாம்,
ತುಂಬಾ ಹಳೆ ಕಾಲದಿಂದಾನು ಉಪಯೋಗಿಸ್ತಾ ಇರುವಂತ ಟೆಕ್ನಿಕ್ಸೇ ಇವೆಲ್ಲ, ಜನಕ್ಕೆ ಗೊತ್ತಿಲ್ಲ ಅಷ್ಟೇ.
ಇವೆಲ್ಲ
அதெல்லாம் அது முன்ன.
ಅಲ್ಲಿ ನೋಡಿ, ಒಂದೊಂದು ಚಿನ್ನದ ದಾರದ ಎಳೆ ಅವ್ರಿಗೆ ಎಷ್ಟು ಇಂಪಾರ್ಟೆಂಟು ಅಂದ್ರೆ, ಅದು ಗೋಲ್ಡ್ ಆಗಿರೋದ್ರಿಂದ ಅವರು ಒಂದೊಂದು ಎಳೆಗೂ ತುಂಬಾ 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 ಗಮನ ಇಟ್ಟು ಕೆಲಸ ಮಾಡ್ತಾ ಇದ್ದಾರೆ. ಕಣ ಕಣದಲ್ಲೂ ಕೇಸರಿ ಅಂತಾರಲ್ಲ, ಇದು ಕಣ ಕಣದಲ್ಲೂ ಚಿನ್ನನೇ. ಇವೆಲ್ಲ ಡಿಸೈನ್ಸ್ ಸ್ನೇಹಿತರೆ, ಅಂದ್ರೆ ಇವು ನೋಡಕ್ ಒಂದೇ ತರ ಇದೆ, ಆದ್ರೆ ಈ ಒಂಥರ ಬ್ರೈಲ್ ಲಿಪಿಗೆ ಹೋಲಿಸ್ಬೋದು ನಾವು. ಬ್ರೈಲ್ ಲಿಪಿಗೆ ಎಲ್ಲ ಆದ್ರೆ ಏನೇನು ಅಂತಂದ್ರೆ ಒಂದೊಂದು ಡಿಸೈನು ಅವ್ರು ಪ್ರಿಂಟ್ಔಟ್ ಅಂದಾಗ ಒಂದೊಂದು ಡಿಸೈನ್ ತಕ್ಕಾಗೆ ಒಂದೊಂದು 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 ಬರುತ್ತೆ ಒಂದು ಸೆಟ್ ಅದು. ಅದನ್ನ ಹಾಕೋತಾರೆ ಮೇಲ್ಗಡೆಗೆ ಮಗ್ಗದ ಮೇಲೆ, ಅದನ್ನ ನೇಯ್ತಾರೆ. ನೋಡಿ ಇಲ್ಲಿ ಇದು ಡಿಸೈನ್ ಬೇರೆ, ಇದನ್ನ ಹಾಕೊಂಡಿದ್ದಾರೆ. ನಾಳೆ ಬೇರೆ ಸೀರೆ ನೇಯ್ಬೇಕು ಅಂದ್ರೆ ತೆಗಿತಾರೆ, ಅದನ್ನ ಹಾಕ್ತಾರೆ. ಸೊ ಆ ಥರ. ಈಗ ಸ್ನೇಹಿತರಿಗೆ ಇದು ರೇಷ್ಮೆ ನೂಲಿದು, ರೇಷ್ಮೆದು ದಾರ ಇದು, ರೇಷ್ಮೆ ದಾರ ಇದು.
ನೂಲು
ಮೇಡಮು ನಮ್ಗೆ ಅವಾಗಲೇ ಹೇಳ್ತಿದ್ರು ರೇಷ್ಮೆ ದಾರ ಸುಟ್ರೆ ಬೂದಿ ಬರುತ್ತೆ ಒರಿಜಿನಲ್ ಅಂತ. ನೋಡೋಣ ಈಗ ಬರುತ್ತಾ ಇಲ್ವಾ ಅಂತ. ಅಣ್ಣ ಪಕ್ಕ ಖಂಡಿತವಾ?
கண்டிப்பா கண்டிப்பா.
ಅಯ್ಯ ಅಯ್ಯ ಅಯ್ಯ,
ಹಾಂ, ಈಗ ಅದನ್ನು ವಾಸನೆ ನೋಡಿ, ಒಂಥರ ವಾಸನೆ, ಇದು
ಒಂದು ನ್ಯಾಚುರಲ್ ವಾಸನೆ.
ஆ
ನ್ಯಾಚುರಲ್ ವಾಸನೆ. ಹಾಂ
ಆಕ್ಚುಲಿ ಕೋಳಿ ಸುಟ್ಟಾಗ ಬರುತ್ತಲ್ಲ
ஆ
ಹಾಂ, ಹೆಚ್ಚು ಕಮ್ಮಿ ಆ ಥರ
ಅಣ್ಣ, ಅಂದ ಚಿಕನ್ ಬರ್ನ್ ಬಣ್ಣ ಬರೋದ್ರಲ್ಲಿ ಅಂದ ಆ ಆಂಟಿ ಕರೆಕ್ಟ್ ಕರೆಕ್ಟ್, ಅದೇ ಅದೇ ಹೌದು.
ஆ ಅದೇ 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 ತಾನೇ.
ಇದು
ಆ ದುಮ್ಮ ಹೇಳು ನೋಡು.
ಈ ಟಚ್ ಮಣ್ಣ.
ಈ ಆ ಮಾಡು, ಈ ಮಾಡು,
ಹಾ
ಮಾಡಿ ಮಾಡಿ, ಏನಾಗಲ್ಲ.
ಒಂದೇ ಸರ್ ಮಾಡು, ಒಂದೇ ಸರ್ ನೋಡು.
ಅಷ್ಟೇ
ತುಪ್ಪನ ಹೇಳುದು ಅದು ಹಂಗೆ
ಅಷ್ಟೇ,
ಪೌಡ್ರ್ ಆಗುತ್ತೆ, ಪೌಡ್ರ್ ಆಗುತ್ತೆ ನೋಡಿ.
ನೋಡ್ದಾ?
ಅಯ್ಯಯ್ಯೋ ಹೌದು, ಅಂಟ್ತಾ ಇಲ್ಲ.
ಹ್ಞೂ
ಅದೇ ಪ್ಲಾಸ್ಟಿಕ್ ಇದಾಯಿತು ಅಂದರೆ, ಪಾಲಿಸ್ಟರ್ ಆಯಿತು ಅಂದರೆ
ಹಿಂಗ ಹಿಂಗ
ಪಾಲಿಶ್
ಅಂಟುತ್ತೆ,
ಅಂಟೆ.
ನಿಲ್ಲುವುದು, ಇದು ನಿಲ್ತದೆ.
ಅಂಟುತ್ತೆ
ಕರೆಕ್ಟ್ ಕರೆಕ್ಟ್ ಸರ್, ಇದು ಒಂದು natural.
Natural.
Hundred percent.
Pure Kanjeevaram silk pure zari sarees ಮಡ್ಚೋ ಅಂತ ಟೆಕ್ನಿಕ್ನ ಅವ್ರು ತೋರಿಸ್ತಾ ಇದಾರೆ. ಎಸ್ಪೆಷಲಿ ಈ ಥರದ ಸೀರೆನ ಒಬ್ರು ಮಡ್ಚಕ್ಕಾಗಲ್ಲ, ಇಬ್ರು ಬೇಕೇ ಬೇಕು.
ಹಾಂ,
ಮತ್ತೆ ಇದನ್ನೆಲ್ಲ ಆದಷ್ಟು ನೀವು cotton cloth, pure cotton cloth ಇಲ್ಲಾಂದ್ರೆ ಕೋರಾ ಕ್ಲಾತ್ ಅಂತಾರೆ, ಅಂತ ಸಿ ಅಂತ ಬಟ್ಟೆಗಳನ್ನಲ್ಲೇ ಇದನ್ನ ಹುಷಾರಾಗಿ ಎತ್ತಿಡ್ಬೇಕು.
ಸೊ ಇದು ನಿಡಕೊಂದು ಬಟ್ಟೆ ಬೇಕಾ?
ಹೌದು,
ತಗೊಂಡೋಗಿ ನಮ್ಮ ಬೀರು ಸಂದಿಲಿ ಜುಬಕ್ಕಂತ ತುರ್ಕಕ್ಕಾಗಲ್ಲ.
ಇಲ್ಲ ನಮ್ಮ ಹತ್ರ ಸಿಗುತ್ತೆ, ಬೇಕಿದ್ರೆ ಯಾರು ಬೇಕಾದ್ರೂ ತಗೋಬೋದು.
ನಿಮ್ಮ ಹತ್ರ ಇದೆ?
ಎಸ್.
ಹಾಂ, thank you. ನೀವು ಬೀರುನು ಮಾರ್ತೀರಾ?
ಹಾ ಇಲ್ಲ,
ವಾರ್ಡ್ರೋಬ್ ಬೀರು ಎಲ್ಲ ಮಾರ್ತೀರಾ? ಅದಿಲ್ಲ, ಬಟ್ಟೆ ಮಾತ್ರ.
ಕಾಂಚೀಪುರಂ ಅಂತಾನೆ ಅಲ್ಲ, ಎನಿ ಸ್ಯಾರೀಸ್ ಇದು ಝರಿನ ನೀವು ಅಕಸ್ಮಾತ್ ಟೆಸ್ಟ್ ಮಾಡಿಸ್ಬೇಕು, ನನಗೆ ಪ್ಯೂರ್ ಝರಿ ಅಂತ ಹೇಳಿದ್ದಾರೆ, ಅದನ್ನ ಟೆಸ್ಟ್ ಮಾಡಿಸ್ಬೇಕು ಅಂತ ಏನಾದರೂ ನಿಮ್ಮ ಮೈಂಡಲ್ಲಿ ಇತ್ತು ಅಂತಂದ್ರೆ the one and only ನಮಗೆ ಗೊತ್ತಿರೋ ಅಂಥದ್ದು ಸೌತ್ ಇಂಡಿಯಾನಲ್ಲಿ ಕಾಂಚೀಪುರಂನಲ್ಲೇ ಇದೆ. ಅಲ್ಲಿ ನೋಡಿ, ಅಲ್ಲಿದೆ ಝರಿ ಟೆಸ್ಟಿಂಗ್ ಸೆಂಟರ್. ಇದು ಮೇನ್ ಆಗಿ ಗಾಂಧಿ ರೋಡಲ್ಲೇ ಬರುತ್ತೆ. ಪ್ಯಾಂಟಲೂನ್ಸ್, ರೈಟ್ ನೆಕ್ಸ್ಟ್ ಪ್ಯಾಂಟಲೂನ್ಸ್ ಬರುತ್ತೆ ನೋಡಿ, ಮೇಲ್ಗಡೆ ಫಸ್ಟ್ ಫ್ಲೋರ್ ಅಲ್ಲೇ ಇದೆ. ಗೌರ್ಮೆಂಟ್ ಬೇಸ್ಡ್ ಇದು. So zari testing centre is actually government aided centre. Almost ಬೆಳಗ್ಗೆಯಿಂದ ಸಾಯಂಕಾಲ ಆರು ಗಂಟೆವರೆಗೂ ಪ್ಯೂರ್ ಸಿಲ್ಕೆ ನೋಡಿ ನೋಡಿ ಸಾಕಾಯ್ತು.
ಹ್ಞೂ
ಇವಾಗ next silk cotton.
Silk cotton.
Yes, silk cotton ಅನ್ನೋದು ಇವಾಗ ತುಂಬ ಫೇಮಸ್ ಆಗಿದೆ. ನಮ್ಮ ಅಂಗಡಿನಲ್ಲೂ ಕೂಡ ತುಂಬ ಒಳ್ಳೊಳ್ಳೆ ಡಿಸೈನ್ಸ್ ಇದೆ.
ಹ್ಞೂ
ಸಿಲ್ಕ್ ಕಾಟನಲ್ಲಿ ಎಲ್ಲ ಥರ ವೆರೈಟೀಸ್ ಬರುತ್ತೆ. ತಿರ್ಗಾ ಸೆಮಿ ಸಿಲ್ಕ್ ಕಾಟನ್ಸ್ ಬರುತ್ತೆ, ಪ್ಯೂರ್ ಸಿಲ್ಕ್ ಕಾಟನ್ಸ್ ಪವರ್ಲೂಮ್ ಬರುತ್ತೆ, ಪ್ಯೂರ್ ಸಿಲ್ಕ್ ಕಾಟನ್ ಹ್ಯಾಂಡ್ಲೂಮ್ಸ್ ಬರುತ್ತೆ.
ಹ್ಞೂ
ವೆಯ್ಟು ತುಂಬ ಲೈಟ್ ಆಗಿರುತ್ತೆ, ನಿಮಗೆ ಅರ್ಧನೇ ವೆಯ್ಟ್ ಬರುತ್ತೆ. ಏನು ಪ್ಯೂರ್ ಕಾಂಜೀವರಂ ಸಿಲ್ಕ್ಗಿಂತ ಅರ್ಧನೇ ವೆಯ್ಟ್ ಬರುತ್ತೆ. ಆದರೆ ಕ್ವಾಲಿಟಿ ಮಾತ್ರ ಎಕ್ಸಲೆಂಟ್, ಯಾವುದೇ ರೀತಿಯಾದ ಡೌಟ್ ಬೇಡ.
ವಾವ್.
ಜೊತೆಗೆ ಅದು ಬಡ್ಜೆಟ್ ರೇಂಜಲ್ಲಿ ಕೂಡ ಬರುತ್ತೆ ನಮಗೆ. ಎಸ್, ಎಷ್ಟಿರ್ಬೋದು ಹೇಳಿ?
ಓಕೆ ಓಕೆ.
ಇವಾಗ ಒಂದು ಸೀರೆ ತೋರಿಸ್ತೀನಿ.
ಯಾವ ಸೀರೆ ಇದು?
ಇದು ಪ್ಯೂರ್ ಕಾಂಜೀವರಂ ಸಿಲ್ಕ್ ಕಾಟನ್.
ಹಾಂ ಹಾಂ ಓ, ಇದು ಸಿಲ್ಕ್ ಕಾಟನ್ ಅಂದರೆ
ಇದೇ pure Kanjeevaram pure handloom silk cotton. Yes, no machine.
ಕೈಮಗ್ಗದ್ದು, machine ಅಲ್ಲ. So this is pure handloom.
Yes, ಇದನ್ನ ಯಾರೇ ನೋಡಿದ್ರು ಪ್ಯೂರ್ ಸಿಲ್ಕ್ ಸ್ಯಾರಿ ಅಂತಾನೆ ಹೇಳೋದು.
ಹಾಂ
ಅಂತ ಗುಣಮಟ್ಟದಲ್ಲಿ ಇದನ್ನ ಮಾಡುವಂಥದ್ದು.
Okay okay,
superior quality, premium ಅಲ್ಲ, ಸುಪೀರಿಯರ್. ಪ್ರೀಮಿಯಂಗಿಂತ ಒಂದು level high actually.
super, very nice.
So ಇದ್ರದ್ದು ಜಸ್ಟ್ ಒಂದು ಸೆರಗು ಕೂಡ ತೋರಿಸ್ಬಿಡ್ತೀನಿ ನೋಡಿ.
ತೋರಿಸಿ.
Just look at the design of the ಸೆರಗು.
ಇದು ಸರಿಗಿದು ಮೇಡಮ್, ಒಂದೇ ಇಲ್ಲ, ಒಂದು ಎರಡು ಮೂರು ಡಿಸೈನ್ ಇದೆ ಅದರಲ್ಲಿ.
ಸೆರಗು ಪಲ್ಲು. ಇಂಥ ಗ್ರ್ಯಾಂಡ್ನೆಸ್ಸು ನಿಮಗೆ ಕಾಂಜೀವರಂ ಸಿಲ್ಕ್ ಸ್ಯಾರಿನಲ್ಲಿ ಕೊಡೋ ಅಂಥದ್ದು ನಾವು ಎಕ್ಸಲೆಂಟಾಗಿ ಮಾಡಿಕೊಡ್ಬಹುದು ಹ್ಯಾಂಡ್ಲೂಮಲ್ಲಿ.
Cotton silk.
Cotton ಸಿಲ್ಕಲ್ಲಿ ಇಂಥ ಒಳ್ಳೆ premium quality zari work in the pallu. Light pastel violet with magenta pink, magenta colour ಇರೋವಂಥದ್ದು.
Okay ಹ್ಞೂ ಹ್ಞೂ
ಟ್ರಸ್ಟ್ ವರ್ದಿ, ಇದು ಕಂಚಿನಲ್ಲೇ ಮಾಡ್ತಾ ಇರೋದ್ರಿಂದ ಟ್ರಸ್ಟ್ ವರ್ದಿ. ನೀವು ಯಾವುದೇ ರೀತಿಯಾದ ತಲೆ ಕೆಡಿಸ್ಕೊಳ್ಳೋಷ್ಟೇ ಇಲ್ಲ. ಯಾರಾದರೂ ಏನಾದರೂ ಹೇಳ್ತಾರೆ ಅನ್ನೋದು ಯೋಚನೆ ಮಾಡೋಷ್ಟಿಲ್ಲ, ಅಷ್ಟು ಒಳ್ಳೆ item.
item And Kanchi Kanchi promise,
definite Kanchi ಮೇಡಿದು. S
Kanchi Kamakshi guarantee ಅದಕ್ಕೆ.
ಎಸ್, ನಿಜ.
Super, very nice, very nice. ಆ ಥರ ಇದನ್ನು ಡ್ಯೂರಬಿಲಿಟಿ ಬರುತ್ತೆ.
ಓಕೆನಾ? ಡ್ಯೂರಬಿಲಿಟಿ ಇದು life long.
ಯಾಕಂದ್ರೆ ನೀವು ರೇಷ್ಮೆ ಸೀರೆ ಹೇಳ್ತೀರಾ ಐವತ್ತು ವರ್ಷ ನೂರು ವರ್ಷ ಅಂತ.
Yes, life long.
ಈಗ ನೀವು ನಿಮ್ಮದು ತುಂಬ ದೊಡ್ಡ ಒಂದು ಸಂಸ್ಥೆ ಬೋಟಿಕ್ ಇದೆ. So do you provide the stitching and tailoring services also?
ಎರಡು ಇದೆ, ಎರಡು ಎಲ್ಲ ಇದೆ, ಕಸ್ಟಮೈಸ್ಡ್ ಇದೆ.
ನಿಮ್ಮಲ್ಲೇ ಕೊಡ್ಬೋದು ನೋಡಿ. ಅವರಲ್ಲೇ ನೀವು ಆ್ಯಕ್ಚುಲಿ ಬ್ಲೌಸ್ ಹೊಲಿಯಕ್ಕೂ ಕೂಡ ಕೊಟ್ಬಿಡ್ಬೋದು. ತುಂಬ ಅದ್ಭುತವಾಗಿ ನೂರಾರು ಡಿಸೈನ್ಸಲ್ಲಿ ಮಾಡ್ಕೊಡ್ತಾರೆ ಅವರು. ಒಳ್ಳೆ ಟೀಮ್ ಇದೆ ಅವ್ರ ಹತ್ರ.
ಇವಾಗ ನಾವು ನೋಡ್ತಾ ಇರೋದು pure Kanjeevaram silk cotton sari ಆಗಿದ್ರು ಇದನ್ನ ಒಂದು ಫಿನಿಶ್ ಪ್ರಾಡಕ್ಟ್ ಆಗಿ ತರೋದಕ್ಕೆ ಹತ್ತು ಫ್ಯಾಮಿಲೀಸ್ ಇನ್ವಾಲ್ವ್ ಆಗಿದೆ. ಅಂದರೆ ಹತ್ತು ವೀವರ್ಸ್ ಫ್ಯಾಮಿಲೀಸ್ ಇನ್ವಾಲ್ವ್ ಆಗಿದೆ. ಸ್ಟಾರ್ಟಿಂಗ್ ಫ್ರಮ್ ಒಂದು ಕಾಟನ್ ಥ್ರೆಡ್, ಇದ್ರಲ್ಲಿ ಕಾಟನ್ ಇರೋದ್ರಿಂದ ಒಂದು ಕಾಟನ್ ಬಗ್ಗೆ ಮಾತಾಡ್ತಾ ಇದ್ದೀನಿ. ಒಂದು ಹತ್ತಿಯಿಂದ ಹಿಡಿದು ಅದನ್ನ ಯಾರು ಬೆಳೆಗಾರರು ಇರ್ತಾರಲ್ಲ ಅಲ್ಲಿಂದ ಹಿಡಿದು ಇದನ್ನೊಂದು ಫಿನಿಶ್ ಪ್ರಾಡಕ್ಟ್ ತರೋದಕ್ಕೆ ಒಂದು ಹತ್ತು ವೀವರ್ಸು ಇನ್ವಾಲ್ವ್ ಆಗಿರ್ತಾರೆ. ಓಕೆನಾ? ಇವಾಗ ಇದರಲ್ಲಿ ಜಸ್ಟ್ ಒಂದು ಕ್ವಿಕ್ ಆಗಿ ಒಂದು ಪ್ರೊಸೀಜರ್ ಕೂಡ ತೋರಿಸ್ತೀನಿ. ನೀವು ಇವಾಗ ಇಲ್ಲಿ ಪ್ಲೇಟ್ಸ್ ನೋಡ್ತಾ ಇರ್ಬೋದು. ಇದು ಜಕಾರ್ಡ್ ಪ್ಲೇಟ್ಸ್ ಆ್ಯಕ್ಚುಲಿ. ಓಕೆ, ಈ ಜಕಾರ್ಡ್ ಪ್ಲೇಟ್ಸ್ನ ಅವರು ಈ ಪರ್ಟಿಕ್ಯುಲರ್ ಜಕಾರ್ಡ್ ವೀವಿಂಗ್ ಟೆಕ್ನಿಕಲ್ಲಿ ಈ ಥ್ರೆಡ್ಸಿಂದ ಇನ್ವಾಲ್ವ್ ಆಗಿರುತ್ತೆ. ಅಂದರೆ ಇದು ಪ್ರತಿಯೊಂದು ನೂಲನ್ನು ಇವರು ಈ ಜಕಾರ್ಡ್ ವೀವಿಂಗ್ ಥ್ರೆಡ್ಡಲ್ಲಿ ಕನೆಕ್ಟ್ ಮಾಡ್ಕೊಂಡಿರ್ತಾರೆ. ಇದನ್ನೇ ತಯ ಅಂದರೆ ಈ ಪರ್ಟಿಕ್ಯುಲರ್ ಫಾರ್ಮಿಗೆ ತರೋದಕ್ಕೇನೆ ಒಂದು ಫ್ಯಾಮಿಲಿ, ವೀವರ್ ಫ್ಯಾಮಿಲಿ ಬರಬೇಕು, ಅವರಿಂದ ಮಾತ್ರ ಸಾಧ್ಯ. ಓಕೆನಾ? ಮತ್ತೆ ಇವಾಗ ಸಪೋಸ್ ಇವಾಗ ಈ ಪರ್ಟಿಕ್ಯುಲರ್ ಬೆಂಟೆಕ್ಸ್ ಬಾರ್ಡರ್ ಅಂತ ಹೇಳ್ತೀವಿ. ಓಕೆ, ಗ್ಯಾಪ್ ಬಾರ್ಡರ್ ಅಂತಾರೆ, ಬೆಂಟೆಕ್ಸ್ ಬಾರ್ಡರ್ ಅಂತಾರೆ. ಈ ಪರ್ಟಿಕ್ಯುಲರ್ ಬಾರ್ಡರ್ ಇಂದ ಸಪೋಸ್ ಇವಾಗ ನಾವು ಬೇರೆ ಬಾರ್ಡರ್ಗೆ ಹೋದ್ವಿ, ಸ್ಮಾಲ್ ಬಾರ್ಡರ್ಗೆ, ಆ ಪರ್ಟಿಕ್ಯುಲರ್ ಬಾರ್ಡರ್ ಮಾಡೋದಕ್ಕೂ ಕೂಡ ಇನ್ನೊಂದು ಫ್ಯಾಮಿಲಿ ಬರುತ್ತೆ. ಸೊ ಅದಕ್ಕೇನೆ ಹ್ಯಾಂಡ್ಲೂಮಲ್ಲಿ ನಾನು ಹೇಳಿದ್ದೆ ನಿಮಗೆ, ಯೂಶಲಿ ಒಂದು ಡಿಸೈನ್ನ ಚೇಂಜ್ ಮಾಡೋದು ಅಷ್ಟು ಈಸಿ ಇಲ್ಲ. ಓಕೆ, ಮಂತ್ಸ್ ಟುಗೆದರ್ ಒಬ್ಬೊಬ್ಬರು ಬಾರ್ಡರ್ ಡಿಸೈನ್ ಅಥವಾ ಸೆರಗ್ ಡಿಸೈನ್ ಅದೆಲ್ಲ ಸೇಮ್ ಇಟ್ಕೊಂಡು ಕಲರ್ಸ್ ವೇರಿಯೇಷನ್ಸಲ್ಲಿ ಸಿಂಪಲ್ ಬುಟ್ಟಾಸು, ವಿತ್ ಬುಟ್ಟಾಸ್, ವಿದೌಟ್ ಬುಟ್ಟಾಸು, ಆ ಥರದ ಮ್ಯಾಪಿಂಗ್ನಲ್ಲಿ ಒಂದಷ್ಟು ತಿಂಗಳುಗಳು ಓಡಿಸ್ತಾರೆ. ಓಕೆನಾ? ಸೊ ಆ ಥರ ನಡೆಯುವಂಥ ಪ್ರಾಸೆಸ್ ಇದು. ಸೊ ಇವಾಗ ನೀವು ಇಲ್ಲಿ ನೋಡಿದ್ರೆ ಇನ್ನೊಂದು ಒಂದು ಕ್ಲೋಸರ್ ಲುಕ್ ತೊಗೊಂಡ್ರೆ ನಾವು ಕಂಚಿ ಸೀರೆ ಅಂತಂದರೆ ಬರೀ ಸೀರೆ ಗುಣಮಟ್ಟ ಒಂದೇ ಅಲ್ಲ, ಅದ್ರಲ್ಲಿ ಮಾಡೋ ಅಂಥ ಡಿಸೈನ್ ಕೂಡ ಕಂಚಿ ಗುಣಮಟ್ಟ ಅಂತಲೇ ಹೇಳ್ತಾರೆ. ಕಂಚಿ ಡಿಸೈನ್ಸ್ನಲ್ಲಿ ಇವಾಗ ಇಲ್ಲಿ ನೋಡಿದ್ರೆ ನೀವು, ಇದು ಸೆರಗು ಆ್ಯಕ್ಚುಲಿ ಅವ್ರು ಮಾಡ್ತಾ ಇರೋದು. ಇದರಲ್ಲಿ ಚಕ್ರಮ್ ಡಿಸೈನ್ ಇದೆ, ಅನ್ನ ಪಕ್ಷಿ ಅಂತ ಹೇಳ್ತಾರೆ, ಅನ್ನ ಪಕ್ಷಿ, ಚಕ್ರಮ್ಮು, ಡೈಮಂಡು, ಇದೇ ಇದೇ ನಿಮಗೆ ಸೆರಗಲ್ಲೇ ಒಂದು ಮೂರು ಡಿಸೈನ್ ಬಂತು. ಅದು ಕಂಟಿನ್ಯೂ ಪ್ಯಾಟರ್ನ್ ಆಗುತ್ತೆ ವಿತ್ ಕಟ್ಟಮ್. ಕಟ್ಟಮ್ ಅಂದರೆ ಚೆಕ್ಸು. ಓಕೆನಾ?
ಬಾಕ್ಸ್ ಬಾಕ್ಸ್
ಚೆಕ್ಸು ಕೂಡ ನೀವು ನೋಡಿ ಕ್ಲೋಸರ್ ಲುಕ್ಕಲ್ಲಿ, this is not simple checks, ಅದರಲ್ಲೂ ಕೂಡ ಜಿಗ್ಜ್ಯಾಗ್ ಪ್ಯಾಟರ್ನ್ ಇದೆ. ಓಕೆನಾ? ಜಿಗ್ಜ್ಯಾಗ್ ಪ್ಯಾಟರ್ನ್ ಇದೆ. ಅದು ಬಿಟ್ಟು ಇವಾಗ ನೀವು ಸೆ ಇದು ಇದು this is another design of the same pallu ಸೆರ್ಗಲ್ಲೇ. ಇದು ಒಂದು ಸೆರ್ಗಲ್ಲಿ ಒಂದು ಫಾರ್ಮ್ ಆದರೆ ಇದು ಇನ್ನೊಂದು ಫಾರ್ಮ್ ಇದೆ. ಇದರಲ್ಲಿ ಏನೇನಿದೆ, ಎರಡು ತಲೆ ಇದು ಪಕ್ಷಿ, ಮತ್ತೆ ಇದು ಯಾಲಿ ಅಂದರೆ ಹಾರ್ಸು. ಓಕೆ, ಅದರ ಜೊತೆಗೆ ನಿಮಗೆ ಹೂವು ಬಳ್ಳಿ ಅವೆಲ್ಲ ಇನ್ಕ್ಲೂಡ್ ಮಾಡಿ ಒಂದು ಡಿಸೈನ್ ಮಾಡಿರುವಂಥದ್ದು. ಅಂದರೆ ಇವಾಗ ದೇವಸ್ಥಾನಗಳಲ್ಲಿ ನಾವು ಏನೇನು ನೋಡಿರ್ತೀವಿ ಆ ಸ್ಕಲ್ಪ್ಚರ್ಸು, ಅದನ್ನೆಲ್ಲಾನು ಕಂಚಿ ಸೀರೆಗಳಲ್ಲಿ ಕಾಣೋ ಹಾಗೆ ಕೈಮಗ್ಗದಲ್ಲಿ ಮಾಡೋ ಅಂಥ ಟೆಕ್ನಿಕ್ಕು ಕೂಡ ಕಾಂಜೀವರಂ ಸೀರೆ ಸೀರೆಗಳಲ್ಲೇ ಅದು ಫೇಮಸ್.
ಫೇಮಸ್.
ಹೌದು. I mean ಇದೆಲ್ಲ ಕೂಡ ಹೆರಿಟೇಜ್, ಥೌಸಂಡ್ಸ್ ಆಫ್ ಇಯರ್ಸಿಂದ ಬಂದಿರೋ ಅಂಥದ್ದು. ಸೊ ಇದಕ್ಕೆ ನಾವು, ನಾನು ಹೇಳ್ದಂಗೆ ಮುಂಚೆನೂ ಕೂಡ ಹೇಳಿದ್ದೆ, ಈ ಹ್ಯಾಂಡ್ಲೂಮ್ ಸ್ಯಾರೀಸ್ಗೆ ನಾವು ಸಪೋರ್ಟ್ ಮಾಡಬೇಕು. ಸೊ ನಾವು ಹೇಳ್ದಂಗೆ ಹತ್ತು ಫ್ಯಾಮಿಲೀಸ್ ಒಂದು ಸೀರೆ ಪ್ರಾಡಕ್ಟಾಗಿ ಆಚೆ ಬರಬೇಕಂದ್ರೆ ಹತ್ತು ವೀವರ್ಸ್ ಇನ್ವಾಲ್ವ್ ಆಗಿರ್ತಾರೆ ಅಂತಂದಾಗ, ಜೊತೆಗೆ ಈ ಸಿಲ್ಕ್ ಕಾಟನ್ ಸ್ಯಾರೀಸ್ ನಾನು ಹೇಳ್ದಂಗೆ ನಿಮಗೆ ತುಂಬ ಬಡ್ಜೆಟ್ ಫ್ರೆಂಡ್ಲಿ, ಒಂದು ಆರರಿಂದ ಏಳು ಸಾವಿರ ರೂಪಾಯಲ್ಲಿ ನಮಗೆ ಒಳ್ಳೆ silk saree, silk cotton saree ಸಿಗುತ್ತೆ ಅಂತಂದರೆ why not ಅಲ್ವಾ?
ಖಂಡಿತ.